ಎಸ್, ಈಗ ಏನು ಮೂಡ ಪಾದಯಾತ್ರೆಯ ಬಗ್ಗೆ ಸ್ವಲ್ಪ ಅಪಸ್ವರ ಎದ್ದಿದೆ. ಸ್ವಲ್ಪ ಅಲ್ಲ, ಇದು ದೀರ್ಘ ಅಪಸ್ವರ. ಯಾಕೆ ಕುಮಾರಸ್ವಾಮಿ ಯೂಟರ್ನ್ ಹೊಡೆದ್ರು, ಪಾದಯಾತ್ರೆಗೆ ನಾವು ಸ್ಪಂದನೆ ಇಲ್ಲ ಅನ್ನುವಂಥ ಮಾತು ಯಾಕೆ ಹೇಳಿದ್ರು, ನಾವು ವಿಶ್ವಾಸಕ್ಕೆ ನಮ್ಮನ್ನು ತೆಗೆದುಕೊಂಡಿಲ್ಲ, ಹಾಗಾಗಿ ನಾವು ಇದರಲ್ಲಿ ಭಾಗವಹಿಸೋದಿಲ್ಲ ಅಂತ ಯಾಕೆ ಹೇಳಿದ್ರು? ಬಹಳ ಇನ್ಸೈಡ್ ಸ್ಟೋರಿ ಸಾಕಷ್ಟಿದೆ ಇದರಲ್ಲಿ. ಏನು ಡ್ಯಾಮೇಜ್ ಆಗುತ್ತೆ ಇದರಿಂದ, ನಮಗಾಗುವಂಥ ಲಾಭ ಏನು, ನಮಗಾಗುವಂಥ ನಷ್ಟ ಏನು, ಯಾರಿಗೆ ಲಾಭ ಆಗುತ್ತೆ ಇದರಿಂದ, ಇದೆಲ್ಲವನ್ನು ತಿಳ್ಕೊಂಡಂತಹ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ hdkumaraswamy ಬೇಡ ನಮಗಿದ್ರ ಸಹವಾಸ ಅಂತ ಈಗ ಹಿಂದೆ ಸರಿದಿದ್ದಾರೆ. ಸೊ ಏನು ಕಾರಣ ಇದಕ್ಕೆ, ಅಸಲಿಗೆ ಏನು ಕಾರಣ, ಇದರ ಎಕ್ಸ್ಕ್ಲೂಸಿವ್ ಮತ್ತು ಆ ರಿಪೋರ್ಟ್ ಏನಿದೆ ಅನ್ನೋದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ಎಸ್, ಬಿಜೆಪಿಯ ಜಂಟಿ ಪಾದಯಾತ್ರೆಗೆ ಇದೀಗ ಒಂಟಿ ಮಾಡಿಬಿಟ್ರು ಕುಮಾರಸ್ವಾಮಿ. ಏನ್ ಕಾರಣ ಇದಕ್ಕೆ? HDK ಇವಾಗ ಬಿಜೆಪಿಯನ್ನ ಬೆಂಬಲಿಸಿ ಜೊತೆ ಇರೋದು ನಿಜ. ಮೈತ್ರಿ ಎಷ್ಟು ದಿನಗಳವರೆಗೆ ಹೀಗೆ ಇರೋದಕ್ಕೆ ಸಾಧ್ಯ? ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಗಳು ಬರ್ತವೆ, ಇನ್ನು 4.5 ವರ್ಷ, 4 ವರ್ಷ ಹೊಸ ಸರ್ಕಾರ ಬರಬಹುದು, ಅಥವಾ ಅಲ್ಲಿ ಫೈಟ್ ಮಾಡಬೇಕಾಗುತ್ತೆ ವಿಧಾನಸಭೆಗೆ, ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಎಲ್ಲ ಕನಸನ್ನು ಹೊತ್ಕೊಂಡಿರುವಂಥ ಕುಮಾರಸ್ವಾಮಿ. ಪಾದಯಾತ್ರೆ ವಿರೋಧದ ಹಿಂದೆ ಕುಮಾರಸ್ವಾಮಿಯವರ ಬೇರೆ ಬೇರೆ ಲೆಕ್ಕಾಚಾರಗಳು ಇಲ್ಲಿ ಕಾಣ್ತಾ ಇದ್ದಾವೆ. HDK ಈ ಮಾಸ್ಟರ್ ಪ್ಲಾನು ಬಿಜೆಪಿಗೆ ಹೊಡೆತ ಗ್ಯಾರಂಟಿ. ಯಾಕೆಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯನ್ನು 17 ಸೀಟ್ಗಳವರೆಗೆ ತಳ್ಳಿರುವಂಥದ್ದು JDS.
ಇಲ್ಲಾಂದರೆ ಎಲ್ಲ ವಿಶ್ಲೇಷಕರ ಪ್ರಕಾರ ಒಂದು 10 ಸೀಟು ಗೆಲ್ಲಬಹುದಾಗಿತ್ತು. ಆದರೆ JDS ಯಾವಾಗ ಜೊತೆ ಸೇರ್ಕೊಳ್ತು, ಆ ಒಂದು ಬೂಮ್ BJPಗೆ ಮತ್ತಷ್ಟು ಲಾಭ ಆಯಿತು. ಇದೀಗ ಮತ್ತಷ್ಟು ಲಾಭ ಆಗುತ್ತೆ ಇದರಿಂದ ಅಂತ ಅರಿತುಕೊಂಡಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಕೇಂದ್ರ ಸಚಿವರು, ಇದೀಗ ಯೂ ಟರ್ನ್ ಹೊಡೆದಿದ್ದಾರೆ. BJPಯ ಜೊತೆ ಪಾದಯಾತ್ರೆ ಮಾಡಿದರೆ ಬರೀ ಕಾಲು ನೋವುತ್ತೆ ಹೊರತು, ಕೇವಲ ಕಾಲು ನೋವುತ್ತೆ ಹೊರತು ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗೋಲ್ಲ ಅನ್ನುವಂಥ ಸಮಜಾಯಿಷಿಯನ್ನು ಕೊಡ್ತಾರೆ. ಪಾದಯಾತ್ರೆಯಿಂದ ರಾಜ್ಯದ ಜನರಿಗಾಗುವ ಲಾಭ ಆದರೂ ಏನು, ರಾಜ್ಯದ ಜನರಿಗಾಗುತ್ತೋ ಇಲ್ಲ ಪಕ್ಷಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಕುಮಾರಸ್ವಾಮಿ ಅವರು ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ಸಾಕಷ್ಟು ಚರ್ಚೆಗಳು ಇದೀಗ ಆರಂಭ ಆಗ್ತಾ ಇದೆ. ಬೆಂಗಳೂರು ಟು ಮೈಸೂರು ಇಂದ ಮೈಸೂರಿಗೆ ಈ ಪಾದಯಾತ್ರೆ ನಡೀತಾ ಇರೋವಂಥದ್ದು. ನೀವು ಗಮನಿಸಿ, ಬೆಂಗಳೂರು ಟು ಮೈಸೂರು ಯಾವ್ಯಾವ ಕ್ಷೇತ್ರಗಳು ಬರ್ತವೆ? ರಾಮನಗರ ಜಿಲ್ಲೆ ಇದೆ, ಮಂಡ್ಯ ಇದೆ, ಚನ್ನಪಟ್ಟಣ, ಮದ್ದೂರು, ಶ್ರೀರಂಗಪಟ್ಟಣ, ಈ ಮುಖಾಂತರ ಮೈಸೂರಿಗೆ ತಲುಪಬೇಕು. ಮತ್ತು ಮೈಸೂರಿನ ಸುತ್ತಮುತ್ತ ಈ ಒಂದು ಪ್ರಭೆ ಇದ್ದೇ ಇರುತ್ತೆ. ಮೈಸೂರು ಸ್ಥಳೀಯವಾಗಿ ಹುಣಸೂರು ಇದೆಲ್ಲ ಸೇರಿದಾಗ ಒಂದು ಕಡೆ ಕಮ್ಯುನಿಟಿ ಲೀಡರ್ಸ್ಗಳು ಮತ್ತು JDSನ ಪ್ರಾಬಲ್ಯ ಇರುವಂತಹ ಈ ಒಂದು ಕ್ಷೇತ್ರಗಳು BJPಯವರ ಜೊತೆ ಸೇರಿಕೊಂಡು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದರೆ ಅದರ ಸಂಪೂರ್ಣವಾದಂಥ ಕ್ರೆಡಿಟ್ ಯಾರಿಗೋಗುತ್ತೆ? ಇದರಿಂದ ಗೆದ್ವಿ ಅನ್ನುವಂಥದ್ದು ಅಥವಾ ಈ ಥರದ್ದು ಮಾಡಿದ್ವಿ ಅನ್ನುವಂಥ ಕ್ರೆಡಿಟ್ ಯಾರಿಗೋಗುತ್ತೆ? ಅಬ್ವಿಯಸ್ಲಿ ಅದು BJPಗೆ ಹೋಗಬೇಕು. ನಾವು ಜೊತೇಲಿ ಸೇರ್ಕೊಂಡು ನಮಗೇನು ಪ್ರಯೋಜನ? ಇದರಿಂದ JDS ಯಾವುದೇ ಲಾಭ ಇಲ್ಲ. JDS ದೊಡ್ಡ ಮಟ್ಟದಲ್ಲಿ ಶಾಸಕರು ಕೂಡ ಇಲ್ಲ. ಈಗ ಇರೋ ಹಾಗೆ ಪಕ್ಷವನ್ನು ಬಲಿಷ್ಠ ಮಾಡಬೇಕಾದ್ರೆ ಇನ್ನಷ್ಟು ಸಮಯ ಬೇಕು. ಇದರಿಂದ ಮುನ್ನೆಲೆಗೆ ಹೆಲ್ಪ್ ಆಗುವಂಥದ್ದು BJPಗೆ. ಕೆಲವು JDS ನಾಯಕರಿಗೆ ಸಿದ್ದರಾಮಯ್ಯರನ್ನು ಎದುರಾಕೊಳ್ಳೋಕೆ ಇಷ್ಟನೇ ಇಲ್ಲ. ಯಾಕೆಂದರೆ ತನಿಖೆ ನಡೀತಾ ಇದೆ. ಮೂಡಾದಿಂದ ಸಿದ್ದರಾಮಯ್ಯ, ದೇವೇಗೌಡರು, BJP JDS ನಾಯಕರುಗಳಿಗೂ ಕೂಡ ನಿವೇಶನ ಹಂಚಿಕೆ ಆಗಿದೆ. ಯಾರಿಗೆ ಎಷ್ಟು ಕಾನೂನಾತ್ಮಕವಾಗಿ ಸೈಟ್ ಹಂಚಿಕೆ ಆಗಿದೆಯಾ ಇಲ್ವಾ, ಇದೆಲ್ಲ ಆರಂಭದಿಂದನೂ ಕೂಡ ತನಿಖೆ ನಡೀತಾ ಇದೆ. ಹಾಗಾಗಿ ತನಿಖೆ ನಡೀತಾ ಇರಬೇಕಾದ್ರೆ ಈ ಪಾದಯಾತ್ರೆ ಮಾಡಿ ಸುಮ್ಮನೆ ಯಾಕೆ ನಾವು ಕೆಟ್ಟವ್ರು ಅನ್ನಿಸ್ಕೋಬೇಕು, ಮುಂದೆ ಅದೇನಾದರೂ ಆದರೆ? ಯಾಕೆಂದರೆ ಈಗಾಗಲೇ ಸಿದ್ದರಾಮಯ್ಯ ಸಾಕಷ್ಟು ಸಲ ಹೇಳಿದ್ದಾರೆ, ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಇದರಿಂದ ನಾವು ಮಾಡಿರುವಂಥದ್ದು ಯಾವುದೇ ರೀತಿಯಾದಂತಹ ಅಕ್ರಮ ಇಲ್ಲ, ಕಾನೂನುಬದ್ಧವಾಗಿಯೇ ಜಮೀನು ಮಾರಾಟ ಆಗಿದೆ, ಸೈಟ್ ಹಂಚಿಕೆ ಆಗಿದೆ, ನಮಗೆ ಗೊತ್ತಿಲ್ಲದ ಹಾಗೆ ನಡೆಸಿರುವಂಥದ್ದು ಮೂಡಾದಲ್ಲಿ ನಡೆದಿದೆ. ಇದನ್ನು ಅವರು ಪದೇ ಪದೇ ಅವರ ಸ್ಟ್ಯಾಂಡಿಂದ ಯಾವುದೇ ರೀತಿ ಬದಲಾಗ್ತಾ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಇದುವರೆಗೂ ಕೂಡ ನಮ್ಮ 50 ವರ್ಷದ ರಾಜಕೀಯ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದಂತೆ ಬದುಕಿದವರು ಈಗ ಅವರೇ ಚಾಲೆಂಜ್ ಮಾಡ್ತಾರೆ ಅಂದಾಗ ವಿರೋಧಿಗಳಾಗಲಿ ಒಂದಷ್ಟು ಹೆದರುವಂಥದ್ದು ಸಹಜ. ಸೊ ಹಾಗಾಗಿನೇ ಪಾದಯಾತ್ರೆಯ ಸುದ್ದಿ ನಮಗೆ ಬೇಡ ಅಂತ ಕುಮಾರಸ್ವಾಮಿಯವ್ರಿಗೆ ಅನೇಕರು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಈ ಹಿಂದೆನೆ BJP ಏನು ಜಾಹೀರಾತು ಕೊಟ್ಟಿತ್ತು, JDS ಮತ್ತು ದೇವೇಗೌಡರ ಕುಟುಂಬ ಈ ರೀತಿಯಾಗಿ ಕಾನೂನು ಮೀರಿ ಹಗರಣ ಮಾಡಿದ್ದಾರೆ ಅಂತ, ಇದೇ ಕಾರಣಕ್ಕೆ JDS ಹಿಂದೆ ಸರೀತಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ವ್ಯಕ್ತ ಆಗ್ತಾ ಇದೆ. ಯಾಕೆಂದರೆ ಪಾದಯಾತ್ರೆಯಲ್ಲಿ ಪ್ರಶ್ನೆ ಮಾಡ್ಬೋದು ಜನರು, ನಿಮಗೂ ಸೈಟ್ ಕೊಟ್ಟಿದ್ದಾರೆ, ಏನು ಹೇಳ್ತೀರಾ ಅಂತ. ಹಾಗಾಗಿ JDS ಪಡ್ಕೊಳ್ಳೋದಕ್ಕಿಂತ ಇದರಲ್ಲಿ ಕಳ್ಕೊಳ್ಳೋದೇ ಹೆಚ್ಚು. ಸೊ ಇದು ಇನ್ಸೈಡ್ ಸ್ಟೋರಿ. ಇದರಿಂದ ಏನಾಗುತ್ತೆ, ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಾಗಲಿ, ಮುಂದೆ ಬರುವಂತಹ ವಿಧಾನಸಭೆ ಚುನಾವಣೆಗಾಗಲಿ, ಮಗನ ಭವಿಷ್ಯಕ್ಕಾಗಲಿ, ಪಕ್ಷದ ಭವಿಷ್ಯಕ್ಕಾಗಲಿ ಈ ಪಾದಯಾತ್ರೆ ಯಾವುದೇ ರೀತಿಯಾದಂತಹ ಸಪೋರ್ಟ್ ಮಾಡಲ್ಲ, ಇದು ಡ್ಯಾಮೇಜೇ ಮಾಡುತ್ತೆ. ಈಗಾಗಲೇ ಒಂದಷ್ಟು ಕಾರ್ಯಕರ್ತರನ್ನ BJP ಸೆಳೆಯುವಂಥ ಪ್ರಯತ್ನ ಕೂಡ ಮಾಡಿದೆ JDSನಿಂದ. ಹಾಗಾಗಿ ಕಾರ್ಯಕರ್ತರು BJP ಕಡೆ ಮುಖ ಮಾಡಿದರೆ, ಯಾಕಂದರೆ ಆ ಭಾಗದಲ್ಲಿ ಇರುವಂತಹ JDS ಕಾರ್ಯಕರ್ತರು ಏನೇ ಆದರೂ ನಾವು ದೇವೇಗೌಡರಿಗೆ ಓಟ್ ಹಾಕೋದು, ದೇವೇಗೌಡರ ಪಕ್ಷ, JDS ಅಂತಲೂ ಹೇಳಲ್ಲ, ದೇವೇಗೌಡರ ಪಕ್ಷ ಅಂತಲೇ ಹೇಳ್ತಾರೆ. ಹಾಗಾಗಿ ಅಂತಹ ಅಟರ್ ಅಂದರೆ ಬಹಳಷ್ಟು ನಂಬಿದಂತಹ ಕಾರ್ಯಕರ್ತರಿಗೆ ನಾನೇನು ಉತ್ತರ ಕೊಡಬೇಕಾಗತ್ತೆ ಅನ್ನುವಂಥದ್ದು ಕುಮಾರಸ್ವಾಮಿಯವರ ಯೋಚನೆ. ಮತ್ತು ಪಕ್ಷನ ಬೆಳೆಸಲೇಬೇಕು. ಇದು JDS ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದೇ ಹೆಚ್ಚು ಅನ್ನುವಂತಹದ್ದು ಎಚ್ಚೆತ್ಕೊಂಡ ಮೇಲೆ ಮೊನ್ನೆವರೆಗೂ ಕೂಡ BJP ನಾಯಕರ ಜೊತೆ ಅದನ್ನೇ ಹೇಳ್ತಾ ಇದ್ರು, ವಾಗ್ದಾಳಿ ಮಾಡ್ತಾ ಇದ್ರು, ಜಂಟಿ ಪತ್ರಿಕಾಗೋಷ್ಠಿ ಮಾತನಾಡಿದ್ರು, ಅದರಲ್ಲಿ ಕುಮಾರಸ್ವಾಮಿ ಕೂಡ ಇದ್ರು. ಆದರೆ ಹಿಂದೆ ಸರಿಯೋದಕ್ಕೆ ಯಾಕೆ ಕಾರಣ, ಏನು ಕಾರಣ, ಯಾರು ಇದರಲ್ಲಿ ಮುಂದೆ ಇರುವಂಥದ್ದು, ಈ ಹೆಸರು ಕೂಡ ಬರೋದಕ್ಕೆ ಏನು ಕಾರಣ, ಅದೆಲ್ಲದರ ಬಗ್ಗೆ ಇದೀಗ ತಮ್ಮ ಅನಿಸಿಕೆಯನ್ನು ಕಾರ್ಕೊಂಡಿದ್ದಾರೆ. ಯಾಕೆಂದರೆ ಮೂಡಾ ಸೈಟ್ ವಿಚಾರ ಸಿದ್ದರಾಮಯ್ಯನವರ ಗಮನಕ್ಕೆ ಬಾರದೇನೆ ಹೀಗಾಗಿರಬಹುದು. ಸೊ ಹಾಗಾಗಿ ನೀವು ಸುಮ್ಮನೆ ಪಾದಯಾತ್ರೆ ಹೋಗಿ ನಮ್ಮ ಕಾಲ ಮೇಲೆ ಕಲ್ಲು ಹಾಕೊಂಡಂಗೆ ಆಗುತ್ತಿದು. ಸಾಕಷ್ಟು ಜನ ಕುಮಾರಸ್ವಾಮಿಗೆ ಹತ್ತಿರದವರು ತಿಳಿ ಹೇಳಿದ್ದಾರೆ, ಕುಮಾರಸ್ವಾಮಿ ಇದರಿಂದ ಎಚ್ಚೆತ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಯೂ ಟರ್ನ್ HDKಗೂ ಮತ್ತು ಬಿಜೆಪಿಯ ಪಾದಯಾತ್ರೆಗೂ ಸಂಬಂಧ ಇಲ್ಲ ಅನ್ನೋದನ್ನು. ಅಲ್ಲಿಗೆ ಮೈತ್ರಿಯಲ್ಲಿ ನಾವು ಮಾಡೋದೆಲ್ಲವೂ ಕೂಡ, ಮಾಡಿದ್ದಕ್ಕೆಲ್ಲವೂ ಕೂಡ ಸಪೋರ್ಟ್ ಇರುತ್ತೆ ಅನ್ನುವಂಥದ್ದು ಇದೀಗ ಸುಳ್ಳಾಗಿದೆ. ಮೈತ್ರಿಯಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಬೇಕಾಗಿದ್ದ ಅಥವಾ ಯಶಸ್ವಿ ಆಗಬಹುದಾಗಿದ್ದಂತಹ ಈ ಒಂದು ಪಾದಯಾತ್ರೆ, ಅದು ಮುಖ್ಯಮಂತ್ರಿಗಳ ವಿರುದ್ಧ, ರಾಜ್ಯದ ಹಾಲಿ ಮುಖ್ಯಮಂತ್ರಿಗಳ ವಿರುದ್ಧ, ಕಾಂಗ್ರೆಸ್ನ ವಿರುದ್ಧ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿ ಸದ್ದಾಗದೆ ಉಳಿದುಕೊಂಡಂತಹ ಪಾದಯಾತ್ರೆಗೆ ಇದೀಗ ಜಂಟಿ ಇಲ್ಲ, ಒಂಟಿತನ ಕಾಡ್ತಾ ಇದೆ. ಕುಮಾರಸ್ವಾಮಿ ಹಿಂದೆ ಸರಿದಿದ್ದಾರೆ. ಇದು ಪಕ್ಷಕ್ಕೆ, ಕಾರ್ಯಕರ್ತರಿಗೆ ಮತ್ತು ವೈಯಕ್ತಿಕವಾಗಿ ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಮೈತ್ರಿಯಲ್ಲಿ ಈ ವಿಚಾರವನ್ನು ತರಬೇಡಿ ಅನ್ನುವಂಥದ್ದನ್ನು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೆಸರು ಕುಮಾರಸ್ವಾಮಿ ಇದ್ದಕ್ಕಿದ್ದ ಹಾಗೇನೆ ಹಿಂದೆ ಸೇರೋದಕ್ಕೆ ಪ್ರೀತಮ್ ಅನ್ನೋ ಹೆಸರು ನಿಜವಾದಂಥ ಕಾರಣನ? ಯಾಕೆಂದರೆ ಆ ಬಗ್ಗೆ ಮಾತನಾಡಿದ್ರು, ನೀವು ಕೇಳಿಸ್ಕೊಂಡ್ರಿ ಅದನ್ನು. ಇನ್ನೊಂದ್ಸತಿ ಅದನ್ನು ಬೇಕಾದರೆ ಪ್ಲೇ ಮಾಡ್ತೀವಿ. ವಿಷ ಇಟ್ಟವ್ರು ಯಾರು, ಯಾರಿಗೆಲ್ಲ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ಇದನ್ನು, ಇದು ಅಸಲಿ ಕಾರಣನ? ಆದರೆ ಇದು ಖಂಡಿತ ಅಲ್ವಾ ಅಂತ JDS ಮೂಲಗಳು ಹೇಳ್ತವೆ. ಆದರೆ ಕುಮಾರಸ್ವಾಮಿ ಅವರಿಗೆ ಆ ಒಂದು ಅನುಮಾನ, ಈ ಅನುಮಾನ ಬರೀ ಅನುಮಾನ ಅಲ್ಲ, ಬಲವಾದಂತಹ ಅನುಮಾನ. ಗೊತ್ತಿಲ್ಲ, ಕುಮಾರಸ್ವಾಮಿ ಒಂದ್ಸತಿ ಪೆನ್ಡ್ರೈವನ್ನು ರಿಲೀಸ್ ಮಾಡಿದರು, ಅಂದರೆ ರಿಲೀಸ್ ಮಾಡ್ತೀವಿ ನನ್ನ ಹತ್ರ ಇದೆ ಅಂತ. ಆ ಪೆನ್ಡ್ರೈವ್ಗಳಲ್ಲಿ ಏನೇನಿದೆ, ಇವರೆಲ್ಲರ ಆಟಾಟೋಪಗಳಿರಬಹುದಾ, ಅಥವಾ ನಾನು ಸುಮ್ಮನೆ ತೋರಿಕೆಗೆ ನಾನು ಹೆದರ್ಸಕ್ಕೆ ಮಾಡಿದೆ ಅಂತ ಒಂದ್ಸತಿ ಹೇಳಿದ್ರು, ಅದರಲ್ಲೇನೂ ಇಲ್ಲ ಅಂತ. ಕುಮಾರಸ್ವಾಮಿ ಬತ್ತಳಿಕೆಯಲ್ಲಿ ಇರಬಹುದಾದಂಥ ಬೇರೆ ಬೇರೆ ಅಸ್ತ್ರಗಳೇನು ನೋಡೋಣ. ಕುಮಾರಸ್ವಾಮಿ ಏನು ಹೇಳಿದ್ರು ಈ ವಿಚಾರವಾಗಿ ಮತ್ತೊಮ್ಮೆ.
ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇರೆ, ಚುನಾವಣೆಗಳು ಬಂದಾಗ ಬೇರೆ, ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನು ಮಾಡ್ತೀವಿ? ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ. ಯಾವ ರೀತಿ ನಡ್ಕೊಂಡಿದ್ದಾರೆ ಇವರು. ಈ ಪಾದಯಾತ್ರೆಯನ್ನ ಕಾರ್ಯಕ್ರಮದ ಮುಖ್ಯಸ್ಥರುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ? Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂತವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ.
ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಇತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನ ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರ ನನ್ನನ್ನ. ನಮ್ಮ ಕುಟುಂಬಕ್ಕೆ ವಿಷ ಆಗ್ತಕ್ಕಂಥವ್ರನ್ನ ಜೊತೆಲಿ ಕೂರಿಸ್ಕೊಂಡು ಇವತ್ತು ಇದಕ್ಕೆ ನಮ್ಮ ಬೆಂಬಲ ಕೇಳ್ತಾರ. ಗೊತ್ತಿಲ್ಲ ಅವರಿಗೆ ಅಲ್ಲಿ ಏನೇ ಆಗಿದೆ ಅಂತ ಹಾಸನದಲ್ಲಿ.
ಎಸ್, ಕುಮಾರಸ್ವಾಮಿ ಅವರ ಮಾತು ಧಾಟಿ ಹೀಗಿದೆ. ಬಿಜೆಪಿ ನಮ್ಮ ಜೊತೆ ಚರ್ಚೆಗೆ ಕರೀತಾರೆ, ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವನನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ನಾನು ಅಲ್ಲಿ ಭಾಗಿಯಾಗಬೇಕಾ? ಚುನಾವಣೆಗೆ ಮಾತ್ರ ನಾವು ಮೈತ್ರಿ, ಎಲ್ಲದಕ್ಕೂ ಅಲ್ಲ ಅನ್ನೋದನ್ನು ಇಲ್ಲಿ ಸ್ಪಷ್ಟನೆಯನ್ನು ಕೂಡ ಕೊಡ್ತಾರೆ. ಇವ್ರು ಮಾಡೋ ಎಲ್ಲದಕ್ಕೂ ನಾವು ಭಾಗಿಯಾಗ್ತೀವಿ ಅಂತ ಅಲ್ಲ, ಚುನಾವಣೆಗಳಿಗೆ ನಾವು ದೋಸ್ತಿ, ಅದ್ರ ಹೊರತುಪಡಿಸಿ ಕುಸ್ತಿಗೂ ರೆಡಿ ಅನ್ನೋದನ್ನು ಅವರ ಮಾತುಗಳೆಲ್ಲ ವ್ಯಕ್ತ ಆಗ್ತಾ ಇದೆ. ನೋಡೋಣ, ಇದು ಮುಂದಿನ ದಿನದಲ್ಲಿ ಯಾವ ರೀತಿಯಾದಂತಹ ಒಂದು ಮಾರ್ಗದಲ್ಲಿ ಸಾಗುತ್ತೆ. ದೋಸ್ತಿ ಇರುತ್ತಾ, ಕುಸ್ತಿ ಆಡ್ತಾರಾ, ಅಥವಾ ಈಗಲೇ ಕಾರ್ಯಕರ್ತರಿಗೆ ಬೇಸರ ಆಗಿದೆಯಾ JDS ಕಾರ್ಯಕರ್ತರಿಗೆ? ಯಾಕಂದರೆ JDS ಬಲದಿಂದಲೇ ಈ ಬಾರಿ BJPಯ ಈ ಮಟ್ಟಿಗಿನ ನಂಬರ್ ಸಾಧ್ಯ ಆಗಿದ್ದಂಥದ್ದು ಎಲ್ರಿಗೂ ಗೊತ್ತು. ಅದನ್ನು BJPಯವರು ಒಪ್ಕೊಂಡಿದ್ದಾರೆ, ಕೇಂದ್ರದ ನಾಯಕರೆಲ್ಲರೂ ಕೂಡ. ಹಾಗಾಗಿ ಕೇಂದ್ರದ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನವನ್ನು ಕೂಡ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಸೊ ಹೀಗಿದ್ದಾಗ ಬಹುತೇಕ ಈ ಬೆಳವಣಿಗೆ ಕುಮಾರಸ್ವಾಮಿ ಅವರಿಗೆ ಇರುಸು ಮುರುಸಾಗ್ತಾ ಇದೆ. ಡಿಕ್ಲೇರ್ ಮಾಡಿದರು, ಆಗ ಜೊತೆಲೇ ಇದ್ದರು, ಆ ನಂತರ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರು.
ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿ.